ಮನುಷ್ಯ ಗತಿಸಿದ ಮೇಲೂ ಜೀವಂತವಾಗಿರುವಂತೆ ಮಾಡುವುದು ಅವನ ಜೀವಿತ ಅವಧಿಯಲ್ಲಿಯ ಒಳ್ಳೆಯ ಕಾರ್ಯಗಳು ಎಂದು ಸಣ್ಣ ಕೈಗಾರಿಕಾ ಸಚಿವ ಶರಣಬಸಪ್ಪ ದರ್ಶನಾಪುರ್ ಹೇಳಿದರು. ಅವರು ಸೋಮವಾರ ಮುದ್ದೇಬಿಹಾಳ ಪಟ್ಟಣ ಹೊರವಲಯದ ಬಿದರಕುಂದಿ ಗ್ರಾಮದ ಮನಿಯಾರ್ ಶಾಲಾ ಆವರಣದಲ್ಲಿ ಮನಿಯಾರ್ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ಹಮ್ಮಿಕೊಂಡಿದ್ದ ಶ್ರಾವಣ ಸೌಹಾರ್ದ ಕೂಟ ಪ್ರಯುಕ್ತ ನೇತ್ರ ತಪಾಸಣೆ ಹಾಗೂ ಶಸ್ತ್ರಚಿಕಿತ್ಸೆ ಫಲಾನುಭವಿಗಳಿಗೆ ಕನ್ನಡಕ ಮತ್ತು ಔಷಧಿ ವಿತರಣೆ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು.
ಯಾಕಂದ್ರೆ ಮನುಷ್ಯ ಮನಸ್ಸು ಬಹಳ ಮುಖ್ಯ. ಮನಸ್ಸಿದ್ದಾಗ ಆ ಛಲ ಅವ್ರ ಬಳಿ ಇದ್ದಾಗ ಮಾತ್ರ ನಾವು ಏನಾದ್ರೂ ಸಾಧಿಸ್ಲಿಕ್ಕೆ ಸಾಧ್ಯ. ಆ ನಿಟ್ಟಿನಲ್ಲಿ ಪ್ರಾಸ್ತಾವಿಕವಾಗಿ ಮಾತನಾಡ್ತಕ್ಕಂಥ ಸಂದರ್ಭದಲ್ಲಿ ಅವರೆಲ್ಲವನ್ನು ತಮ್ಮ ಎದುರಿಟ್ಟಿದ್ದಾರೆ. ಯಾವ ರೀತಿ ನಾವು ಜೀವನ ಮಾಡಿದ್ದೀವಿ, ಯಾವ ರೀತಿ ನಾವು ಕಷ್ಟವನ್ನು ಅನುಭವಿಸಿದ್ವಿ, ಆ ಕಷ್ಟದಲ್ಲಿ ಇವತ್ತು ಸಣ್ಣ ವಯಸ್ಸಿನಲ್ಲಿ ನಮ್ಮ ತಂದೆ ತಾಯಿಯನ್ನು ಕಳೆದುಕೊಂಡಿವಿ. ನಾವು ತಂದೆ ತಾಯಿಗೆ ಮತ್ತೆ ನಾವು ನೋಡ್ಬೇಕಾದ್ರೆ ಒಂದು ಸಮಾಜ ಸೇವೆಯಲ್ಲಿ ಜನರಿಗೆ ಸಹಾಯ ಮಾಡಿದಂತ ಸಂದರ್ಭದಲ್ಲಿ ಅವರ ಮುಖದಲ್ಲಿ ನಾವು ನಮ್ಮ ತಂದೆ ತಾಯಿಯನ್ನು ನೋಡ್ಲಿಕ್ಕೆ ಸಾಧ್ಯ ಆಗ್ತದೆ. ಆ ನಿಟ್ಟಿನಲ್ಲಿ ಇವತ್ತು ಆ ಕಾರ್ಯವನ್ನು ಇವತ್ತು ಮಾಡ್ಕೊಂಡು ಬಂದಿದ್ದಾರೆ. ಯಾಕಂದ್ರೆ ಮನುಷ್ಯಗೆ ಕಣ್ಣು ಬಹಳ ಮುಖ್ಯ. ಯಾಕಂದ್ರೆ ಈ ಭಾಗದಲ್ಲಿ ನಮ್ಮ ಡಾಕ್ಟರ್ ಪ್ರಭುಗೌಡರು ಬಹಳ ಹೆಸರು ಮಾಡಿರ್ತಕ್ಕಂಥವ್ರು, ಅವರೆಲ್ಲ ಸೋದರರು, ಅವರೆಲ್ಲ ಕುಟುಂಬಸ್ಥರು ಗುಲ್ಬರ್ಗದಲ್ಲಿ ಕೂಡ ದೊಡ್ಡ ಪ್ರಮಾಣದಲ್ಲಿ ಆ ಸೇವೆ ಮಾಡ್ಕೊಂಡು ಬಂದಿದ್ದಾರೆ. ಯಾಕಂದ್ರೆ ಇವತ್ತು ನಾವೆಲ್ಲರೂ ಕೂಡ ಆ ಭಗವಂತ ನಮಗೇನ್ ಕೊಟ್ಟಿರ್ತಾನೆ, ಆ ಕೊಟ್ಟಂತ ಶಕ್ತಿಯನ್ನ ನಾವು ಸಮಾಜದಲ್ಲಿರ್ತಕ್ಕಂಥ ಅವಶ್ಯಕತೆ ಇರ್ತಕ್ಕಂಥ ಜನರಿಗೆ ನಾವು ದಾರಿ ಎಳೆದಾಗ ಮಾತ್ರ ನಮ್ಮ ಬದುಕು ಸಾರ್ಥಕ ಆಗ್ತದೆ. ಹುಟ್ಟಿದ ಮೇಲೆ ನಾವು ಒಂದಿನ ಸಾಯಬೇಕಾಗ್ತದೆ. ಸತ್ ಮೇಲೆ ನಮ್ಗೆ ಯಾರು ಗೊತ್ತಿರ್ತಾರೆ? ನಮ್ಗೆ ಯಾರು ಗೊತ್ತಿರಲ್ಲ. ನಮ್ಮ ಕೆಲಸದ ಮುಖಾಂತರ ನಾವು ಮತ್ತೊಮ್ಮೆ ಜೀವಿತರಾಗ್ತಕ್ಕಂಥ ಸಂಭವ ಇರ್ತದೆ. ಅದಕ್ಕಾಗಿ ಇರ್ತಕ್ಕಂಥ ನಮ್ಮ ಜೀವನ ಕಾಲದಲ್ಲಿ ನಾವು ಒಳ್ಳೆ ಕೆಲಸಗಳು ಮಾಡಿದಾಗ ಮಾತ್ರ ನಮ್ಮ ಹೆಸರು ಅಜರಾಮರಾಗಿ ಉಳ್ಳಕ್ಕೆ ಸಾಧ್ಯ ಆಗ್ತದೆ. ಆ ನಿಟ್ಟಿನಲ್ಲಿ ಈ ಕುಟುಂಬ ಸಂಪೂರ್ಣವಾಗಿಂತ ಸಮಾಜ ಸೇವೆ ಮಾಡಿ ತಮ್ಮದೇ ಆದಂತ ಹೆಸರು ಈ ಭಾಗದಲ್ಲಿ ಜನರ ಮನಸ್ಸಿನಲ್ಲಿ ಮಾಡ್ತಕ್ಕಂಥ ಕೆಲಸ ಕೂಡ ಮಾಡ್ಕೊಂಡು ಬಂದಿದೆ. ಅದಕ್ಕಾಗಿ.
ಕೆಎಸ್ಡಿ ನಿಗಮದ ಅಧ್ಯಕ್ಷ ಶಾಸಕ ಸಿಎಸ್ ನಾಡಗೌಡ ಅಪ್ಪಾಜಿ ಅವರು ಮಾತನಾಡಿ, ಸಿರಿವಂತಿಕೆ ಎಲ್ಲರಲ್ಲೂ ಬರುವುದು ಸಾಧ್ಯ, ಆದರೆ ಜನಸೇವೆ ಮಾಡುವ ಗುಣವೇ ಶ್ಲಾಘನೀಯ. ಆಯೂಬ್ ಮನಿಯಾರ್ ಅವರು ಪ್ರತಿ ವರ್ಷವೂ ನೂರಾರು ಜನರಿಗೆ ಉಚಿತ ಕಣ್ಣಿನ ಶಸ್ತ್ರಚಿಕಿತ್ಸೆ ಮಾಡಿಸುತ್ತಿರುವುದು ಸಮಾಜಕ್ಕೆ ಮಾದರಿ ಎಂದು ಶ್ಲಾಘಿಸಿದರು.
ಆ ಶ್ರೀಮಂತಿಕೆ ಬಂದರೂ ಕೂಡ ಜನರಿಗೆ ಹೊಳೆ ಕೊಡ್ತಕ್ಕಂಥ ಭಾವನೆ ಬಹಳ ಕಡಿಮೆ ಇವತ್ತು ನಾಳೆ. ಆದ್ರೆ ಆ ದೊಡ್ಡ ಮನಸ್ಸನ್ನ ಇವ್ರು ಮಾಡಿದ ಜನ ಕಣ್ಣಿನ ಚಿಕಿತ್ಸೆಯನ್ನು ಮಾಡಿಕೊಂಡು ಇವತ್ತು ಉಚಿತವಾಗಿ ಕನ್ನಡಕ ಮತ್ತು ಔಷಧಿಯನ್ನು ಪಡಿತಾ ಇದ್ದಾರೆ. ಕಣ್ಣು ಎಷ್ಟು ಮಹತ್ವ ಪಡೆದಿದೆ ಅನ್ನೋದನ್ನ ಈಗಾಗಲೇ ಹೇಳಿದ್ದಾರೆ. ಆ ದಾನವನ್ನ ಅವ್ರು ಮಾಡ ಮಾಡಲಿಕ್ಕೆ ಸದಾಕಾಲ ವರ್ಷ ಪ್ರತಿ ವರ್ಷ ಎರಡು ವರ್ಷಕ್ಕೊಮ್ಮೆ ಮೂರು ವರ್ಷಕ್ಕೊಮ್ಮೆ ಮಾಡೇ ಮಾಡ್ತಾರೆ. ಸುಲಭವಾಗಿ ಜನರನ್ನ ನೋಡಿ ಪ್ರಾಮಾಣಿಕವಾಗಿ ಜೀವನ ಸಾಗಿಸೋರು ಇಪ್ಪತ್ತೈದು ಪರ್ಸೆಂಟ್. ಇನ್ನು ಎಪ್ಪತ್ತೈದು ಪರ್ಸೆಂಟ್ ಜನ ನಾವು ಹೆಂಗ್ ಸಾಗಿಸ್ತಿರ್ತೀವಿ ಅಂದ್ರೆ ಕಣ್ಣಿದ್ರು ಕಣ್ಣಿರ್ಲಾರ್ದಂಗೆ ಸಾಗಿಸ್ತಿರ್ತೀವಿ, ನೋಡಿ ನೋಡ್ಲಾರ್ದಂಗೆ ಜೀವನ ಮಾಡ್ತಿರ್ತೀವಿ ನಾವು. ಸತ್ಯ ಯಾವುದು ಅಸತ್ಯ ಯಾವುದು ಅಂತ ನೋಡ್ತಿರೋದಿಲ್ಲ. ಅಯ್ಯೂಬ್ ಮನೆಯವರು ಒಬ್ಬ ಸ್ವಾರ್ಥಮಯವಾದಂತಹ ಜೀವನ ಮಾಡಿದ್ರೆ ಅವನ ಜೀವನನೇ ಬೇರೆ. ಆದ್ರೆ ನಿಸ್ವಾರ್ಥವಾಗಿ ಇಷ್ಟೊಂದು ಜನರಿಗೆ ಸೇವೆಯನ್ನು ಸಲ್ಲಿಸ್ಬೇಕನ್ನುವಂತ ಭಾವನೆ ಇದೆಯಲ್ಲ, ಅದನ್ನ ಆ ಗುಣವನ್ನ ನಾವು ಅಯ್ಯೂಬ್ನಲ್ಲಿ ಮೆಚ್ಚಬೇಕು, ಅದನ್ನ ಬಹಳ ಮೆಚ್ಚಬೇಕು, ಅದು ಬಹಳ ಮುಖ್ಯ. ಆಯುಷ್ಯ ಆರೋಗ್ಯ ಅಂತಸ್ತು ಕೊಡ್ಲಿ ಮತ್ತು ಇದೇ ರೀತಿಯಾಗಿ ಅವ್ರ ಜೀವನ ಉದ್ದಕ್ಕೂ ಕೂಡ ಜನರ ಸೇವೆ ಮಾಡ್ತಕ್ಕಂಥ ಭಾಗ್ಯ ಅವ್ರಿಗೆ ದೊರಕಲಿ ಅಂತ ಹಾರೈಸ್ತೇನೆ.
ಅನುಗ್ರಹ ಕಣ್ಣಿನ ಆಸ್ಪತ್ರೆಯ ನೇತ್ರತಜ್ಞ ಕಾಂಗ್ರೆಸ್ ಪಕ್ಷದ ಮುಖಂಡ ಪ್ರಭುಗೌಡ ಪಾಟೀಲ್ ಮಾತನಾಡಿ, ಆಯೂಬ್ ಮನಿಯಾರ್ ಅವರು ಧರ್ಮಾತೀತ, ಜಾತ್ಯತೀತ, ಪಕ್ಷಾತೀತವಾಗಿ ಸಮಾಜಮುಖಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಇದು ಸಾಮರಸ್ಯಕ್ಕೆ ಮಾದರಿಯಾಗಿದೆ ಎಂದರು.
ಅಂಟಿಕೊಂಡು ಮಾಡಿದಂಥದ್ದಲ್ಲ. ಪಕ್ಷಾತೀತವಾಗಿ, ಜಾತ್ಯತೀತವಾಗಿ, ಧರ್ಮಾತೀತವಾಗಿ ಯಾವುದಾದ್ರೂ ಒಂದು ಸಮಾಜ ಕಾರ್ಯ ಇವತ್ತು ನಡೀತಾ ಇದಪ್ಪ ಅಂತಂದ್ರೆ ಅದು ನಮ್ಮ ಅಯೂಬ್ ಮಣಿಯಾರ್ ಅವರಿಂದ ನಡೀತಾ ಇದೆ. ಹಾಗಾಗಿ ಅವರನ್ನ ಎಲ್ಲರೂ ಹರಿಸಿ ಹಾರೈಸಬೇಕಾಗ್ತದೆ. ಅದಕ್ಕೆ ಒಂದು ಮಾತು ಹೇಳ್ತಾರೆ, ನಾ ಹಿಂದೂ ಹಮ್ ಬನೆಂಗೆ, ನಾ ಮುಸ್ಲಿಂ ಹಮ್ ಬನೆಂಗೆ, इंसान के औलाद है हम, पहले इंसान बनेंगे, पहले इंसान बनेंगे, अयूब मनियार जैसा आदमी बनेंगे. ಇವತ್ತು ಸಮಾಜದಲ್ಲಿ ಎರಡು ರೀತಿ ಜನರನ್ನ ನಾವು ನೋಡ್ತೇವೆ. ಒಂದು ಸಾಮರಸ್ಯವನ್ನ ಬೆಳೆಸುವಂತ ಒಂದು ಪಂಗಡವಾದರೆ, ನಮ್ಮನ್ನು ಒಡೆದು ಆಳುವಂತ ಇನ್ನೊಂದು ಪಂಗಡವನ್ನ ನಾವು ಇವತ್ತು ಈ ರಾಷ್ಟ್ರದಲ್ಲಿ ನಾವು ಕಾಣ್ತಾ ಇದ್ದೇವೆ. ಯಾರು ಜಾತಿ ಮತ ಪಂಥಗಳನ್ನ ಮೀರಿ ಸೇವೆಯನ್ನ ಮಾಡ್ತಾರೆ ಅಂತವರನ್ನ ಕೇವಲ ಮನುಷ್ಯರು ಮಾತ್ರವಲ್ಲ, ದೇವರು ಸಹ ಅವರನ್ನ ಆಶೀರ್ವದಿಸ್ತಾನೆ. ಹನ್ನೆರಡು ವರ್ಷಗಳಿಂದ ಅವರು ಸೇವೆ ಮಾಡ್ತಾ ಬಂದ್ರು ಅವರ ಸಿರಿವಂತಿಕೆಯಲ್ಲಿ ಕೊಂಚಷ್ಟು ಕಡಿಮೆ ಆಗಿಲ್ಲ, ಇನ್ನೂ ಒಂದು ಹತ್ತು ಪಟ್ಟು ಹೆಚ್ಚಾಗಿದೆ. ಅದಕ್ಕೆ ಕಾರಣ ಏನಂತಂದ್ರೆ ಆ ಭಗವಂತ ಅವರಿಗೆ ಆಶೀರ್ವಾದವನ್ನು ನೀಡಿದ. की धरती है ये, अभिनंदन की धरती है, ये अर्पण की भूमि है, ये दर्पण की भूमि है, इसका नदी नदी हमारे लिए गंगा है, इस मुल्क में रहने वाले हर इंसान हमारे लिए भगवान है। जिएंगे तो इस भारत के लिए, मरेंगे तो इस भारत के लिए। मरने के बाद भी इस जमीन के अंदर छुपे हुए हमारे जिस्म को कोई कान लगा के सुनता है तो एक ही बात आता है, बोलो भारत माता की जय, बोलो भारत माता की जय।
ಸಮಾಜ ಸೇವಕ ಹಾಗೂ ಮನಿಯಾರ್ ಚಾರಿಟೇಬಲ್ ಟ್ರಸ್ಟ್ನ ಸಂಸ್ಥಾಪಕ ಅಧ್ಯಕ್ಷ ಆಯೂಬ್ ಮನಿಯಾರ್ ಭಾವುಕರಾಗಿ ಮಾತನಾಡಿ, ಅಗಲಿದ ತಂದೆ ತಾಯಿಯ ಸ್ಮರಣಾರ್ಥ ನನ್ನ ದುಡಿಮೆಯ ಒಂದು ಭಾಗವನ್ನ ಸಮಾಜ ಸೇವೆಗೆ ಮೀಸಲಿರಿಸಿದ್ದೇನೆ. ಹಿರಿಯರ ಕಣ್ಣಿನ ಶಸ್ತ್ರಚಿಕಿತ್ಸೆ ಮಾಡುವ ಮೂಲಕ ನನ್ನ ತಂದೆ ತಾಯಿಯನ್ನ ನಿಮ್ಮಲ್ಲೇ ಕಾಣುತ್ತಿದ್ದೇನೆ ಎಂದರು.
ಎರಡು ವರ್ಷದಿಂದ ನಾನು ಕಣ್ಣಿನ ತಪಾಸಣೆ ಮತ್ತು ಶಸ್ತ್ರಚಿಕಿತ್ಸೆಯನ್ನು ಮಾಡ್ಕೊಂಡು ಬಂದಿದ್ದೆ. ಆದರೆ ಸಣ್ಣ ಪುಟ್ಟ ಕಾರ್ಯಕ್ರಮ ಮಾಡ್ತಿದ್ದೆ. ಇದು ಹನ್ನೆರಡು ವರ್ಷ ಆಯಿತು, ಇದು ದೊಡ್ಡ ಕಾರ್ಯಕ್ರಮ ಮಾಡಂತೇಳಿ ಅವರೇ ನನಗೆ ಬಹಳ ಪ್ರೋತ್ಸಾಹ ಕೊಟ್ಟಿದ್ದಾರೆ. ತಂದೆ ತಾಯಿಗೂ ಪುಣ್ಯ ತಟ್ಟಂದು ನಾನು ಭಾವಿಸುತ್ತೇನೆ. ನಾನು ನಾಲ್ದೊಡದಲ್ಲಿ ಜನಿಸಿದ ನಾನು ಒಂದು ಬಡ ಕುಟುಂಬದಲ್ಲಿ ಬೆಳೆದು ಬಂದವನು. ಈ ತಾಯಿ ತಂದೆ ಮ್ಯಾಗೆ ಯಾಕೆ ಇಷ್ಟೊಂದು ಎಲ್ಲರಿಗೂ ಪ್ರೀತಿ ಇರುತ್ತೆ, ನನಗೊಬ್ಬಂಗಂತಿಲ್ಲ. ಆದರೆ ನಾನು ಹತ್ತೊಂಬತ್ತು ಹತ್ತೊಂಬತ್ತು ನೂರ ಎಂಬತ್ಮೂರರಲ್ಲಿ ಮುದ್ದೇಬಿಹಾಳದಲ್ಲಿ ಶಾಲೆ ಕಲಿತೆ. ಅದಕ್ಕಿಂತ ಮೊದಲು ನಾಲ್ದೊಡದಲ್ಲಿ ಶಾಲೆ ಕಲಿತೆ. ಎಂಬತ್ಮೂರರಲ್ಲಿ ಶಾಲೆ ಕಲಿತು ಸೀದಾ ನಾನು ಆಲಿಮಟ್ಟಿ ಜ್ಞಾನಪುರ ಡ್ಯಾಮಿಗೆ ಕೆಲಸಕ್ಕೆ ಹೋಗಿ ನಾನು ನಾನು ಮನೆಗೆ ಹೋಗಲಿಲ್ಲ, ಸೀದಾ ಜ್ಞಾನಪುರ ಡ್ಯಾಮ್ನಲ್ಲಿ ಕೆಲಸ ಮಾಡಿ ನಾನು. ಅಂಥ ಒಂದು ದುಡಿಮೆಯಲ್ಲಿ ಬಂದವನು. ಹತ್ತೊಂಬತ್ತು ನೂರ ಎಂಬತ್ನಾಲ್ಕರಲ್ಲಿ ನಾನು ಕೋಳೂರು ಕೆನಾಲ್ನಲ್ಲಿ ಅಲ್ಲಿ ನಾಲ್ಕು ಗೇಟ್ ಕಾಣ್ತವ, ಆ ಗೇಟ್ನಲ್ಲಿ ಕೆಲಸ ಮಾಡಿದವನು ನಾನು, ವೆಲ್ಡಿಂಗ್ ಕೆಲಸ, I T I ಕಲಿತು. ಬಡತನ ಬಂದು ಶ್ರೀಮಂತಿಗೆ ಬರಬೇಕು, ಆದರೆ ಶ್ರೀಮಂತಿಗೆ ಬಂದು ಬಡತನ ಬರಬಾರ್ದು. ಆ ಶ್ರೀಮಂತಿಗೆ ಕಳ್ಕೊಂಡೆ ನಾನು. ಆ ಶ್ರೀಮಂತಿಗೆ ಕಳ್ಕೊಂಡಿಂದ ನಾನು ಹತ್ತೊಂಬತ್ತು ನೂರ ತೊಂಬತ್ತಾರಕ್ಕೆ ನಾನು ಇಲ್ಲಿ ಒಂದು ಫೈನಾನ್ಸ್ ಬ್ಯಾಂಕ್ ಮಾಡಿದೆ. ಆ ಬ್ಯಾಂಕ್ಲಿಂದ ಫಸ್ಟ್ ಪಗಾರ ನನಗೆ ಬಂದಿದ್ದು ಹನ್ನೆರಡು ನೂರ ನಲವತ್ತು ರೂಪಾಯಿ. ತಂದೆ ತಾಯಿದು ಅದು ಯಾಕೆ ಉಪಯೋಗ ಮಾಡಬೇಕು ಬಂದಂಥ ಶ್ರೀಮಂತಿಗೆ ಒಳ ಅಂತೇಳಿ ನಾನು ನಾಲ್ದೊಡದಲ್ಲಿ ಹದಿನಾಲ್ಕು ಜನರಿಗೆ ರಂಜಾನ್ ಹಬ್ಬದ ಕಿಟ್ ಕೊಡ್ತಾ ಇದ್ದೆ. ಈಗ ಆರು ಜ ಆರುನೂರು ಜನರಿಗೆ ತಲುಪಿದೆ. ನಾ ಹಬ್ಬ ಬಂತಂದ್ರೆ, ರಂಜಾನ್ ಹಬ್ಬ ಬಂತಂದ್ರೆ ಮೊದಲು ಬಡ ಜನರಿಗೆ ಹಬ್ಬದ ಕಿಟ್ಟು ಕೊಡ್ತೇನೆ. ಎಂಥ ಕಿಟ್ ಅಂದ್ರೆ ಅವ್ರು ಸೀದಾ ಹೋಗಿ ಹಬ್ಬ ಆಚರಿಸಬೇಕು ಅಂಥ ಕಿಟ್ ಕೊಡುತ್ತೇನೆ.
ಇಲ್ಲಿ ನನಗೆ ಸಂಬಂಧಿಕರು ಬಂದಿದ್ದಾರೆ. ಆ ಹೊರಗಿನ ಜನರಿಗೆಲ್ಲ ಕಿಟ್ಟಿನ ತಯಾರಿ ಮಾಡಿಂದ ನಾನು ನನ್ನ ಮಂದಿ ಮಕ್ಕಳಿಗೆ ಕಿಟ್ ತಯಾರು ಮಾಡಿದ್ದೀನಿ. ಇವ್ರಿಗೆಲ್ಲರಿಗೂ ಕಿಟ್ ತಯಾರು ಮಾಡಿ ಅವ್ರಿಗೆ ಬಟ್ಟೆ ಬರೆ ಕೊಟ್ಟು ಬಂದಿಂದ ನನ್ನ ಹಬ್ಬ ಚಾಲು ಆಗತ್ತೆ. ಎರಡು ಮೂರು ದಿವಸ ಉಳಿದಿರ್ತೈತಿ. ಅವರೆಲ್ಲರೂ ಹಬ್ಬ ಮಾಡಿದರೆ ನಾನು ಹಬ್ಬ ಮಾಡಿದಾಗ ನಾನು ತಿಳ್ಕೊಂಡು ಬಂದವನು. ನಾನು ಡಾಕ್ಟರ್ ಸಾಹೇಬ್ರ ಭೇಟಿಯಾಗಿ ನಾ ಇಂಥ ಒಂದು ಕಾರ್ಯ ಮಾಡ್ಬೇಕಂತ ಮಾಡೀನಿ, ನೀವು ಸ್ವಲ್ಪ ನಿಮ್ಮ ಸಲಹೆಯನ್ನು ಕೊಟ್ಟರೆ ನನಗೆ ಆ ಮುಂದುವರಿತೀನಿ ಅಂತ ಹೇಳಿದ್ರೆ ಅವರು ಸಲಹೆ ಕೊಟ್ಟರು. ತಪಾಸಣೆ ಮುದ್ದೇಬಿಹಾಳದಲ್ಲಿ ಮಾಡಿರಿ, ಆಪ್ರೇಷನ್ ಬಿಜಾಪುರ ಕರ್ಕೊಂಬಿಡ್ರಿ, ಮರುದಿವಸ ಮಾಡ್ತೀವಿ. ನಾನು ಮೂವತ್ತು ಜನರಿಗೆ ಆಪ್ರೇಷನ್ ಮಾಡಿಸಿದವನು ಇವತ್ತಿನವರೆಗೆ ಈ ಸಲ ಐದುನೂರು ಮಂದಿ ತಪಾಸಣೆ ಮಾಡ್ಕೊಂಡಾರ, ಎರಡುನೂರು ಮಂದಿ ಆಪ್ರೇಷನ್ ಮಾಡ್ಕೊಂಡಾರ. ಇದು ಎಲ್ಲ ಮಾಡೋದು ಅರ್ಥ ಏನಂದರೆ, ನನ್ನ ತಾಯಿ ನನ್ನ ಬಡತನ ನೋಡಿದ್ಲು, ನನ್ನ ಶ್ರೀಮಂತಿಗೆ ನೋಡಲಿಲ್ಲ. ನನ್ನ ಶ್ರೀಮಂತಿಗೆ ಒಳಗೆ ನಾ ಖರ್ಚು ಮಾಡಿದ ನಿಮ್ಮಲ್ಲಿಂದ ನಾನು ಏನೋ ಒಂದು ಪುಣ್ಯದ ಕೆಲಸ ಮಾಡಿ ಆ ತಾಯಿ ಮಗ ನಿಮ್ಮಲ್ಲಿ ನೋಡ್ಬೇಕಂತ ನನಗೆ ಆಸೆಯಾಗಿ ನಾ ಈ ಕೆಲಸ ಮಾಡಕತ್ತೀನಿ. ನಾವೊಮ್ಮೆ ಅಚಾನಕ್ ಬಾಜಾರ್ದಾಗ ನಿಂತಿದ್ದೆ, ಒಬ್ಬ ಏನು ಹೇಳ್ದ ನನಗೆ, ನಾ ಮನೆ ಎರಡು ಕೋಟಿ ರೂಪಾಯಿ ಕಟ್ಸಾಕತ್ತೀನಿ, ನನ್ನ ಬಾತ್ರೂಮ್ ಎಂಟು ಲಕ್ಷ ರೂಪಾಯಿ ಐತೆ ಅಂತ ಹೇಳ್ದವ. ನಾನು ಮನೆ ಕಟ್ಸಾಕತ್ತಿದ್ದೆ, ನನಗೆ ಒಂದು ಉದಾಹರಣೆ ಕೊಟ್ಟವ, ನಾನು ಬಾತ್ರೂಮ್ ಎಂಟು ಲಕ್ಷ ರೂಪಾಯಿ ಖರ್ಚು ಮಾಡಾಕತ್ತೀನಿ ಅಂತ. ಈ ಜಗತ್ತಿನ ಜೀವನ ಇರೋದ ಭಾಳ ಚಲೋತ್ನಾಗ ಬಾಳಿದ್ರೆ ಅರವತ್ತು ಅಥವಾ ಎಪ್ಪತ್ತು ವರ್ಷ ಬಾಳ್ತೀವಿ ನಾವು, ದೇವರ ಆಶೀರ್ವಾದ ಮಾಡಿದ್ರೆ. ಭಾಳ ಭಾಳ ಅಂದ್ರೆ ನೂರು ವರ್ಷ ಬಾಳ್ಬೋದು. ನಮ್ಮ ಶಾಶ್ವತ ಜೀವನ ಇರೋದು, ನಾವು ಶಾಶ್ವತ ಇರೋದು, ನಮ್ಮ ಶಾಶ್ವತ ಜೀವನ ಅಲ್ಲಿ ಮ್ಯಾಗಿದೆ. ಮೂರಡಿ ಆರು ಅಡಿ ಒಳಗೆ ನಮ್ಮ ಶಾಶ್ವತ ಜೀವನ. ಆ ಮೂರಡಿ ಆರು ಅಡಿ ಮನಿ ಸಿಂಗಾರ ಮಾಡ್ಬೇಕಾದ್ರೆ ಇಲ್ಲಿ ಜಗತ್ತಿನಾಗ ಇರುವಾಗ ಇಂಥ ಪುಣ್ಯ ಕೆಲಸ ಮಾಡ್ಬೇಕಂತ ನನ್ಗೆ ಅನಿಸಿಕೆ. ಅಲ್ಲಾಗಲಿ ಒಂದು ಉದಾಹರಣೆ ಇದೆ ನನ್ನ ಮನಸ್ಸಿನಲ್ಲಿ, ಅದು ತಿಳಿಸ್ತೀನಿ, ಯಾರು ತಪ್ಪು ತಿಳಿಬಾರ್ದು. ನಮ್ಮ ಪಗಾರ ಒಬ್ಬರಿಗೆ ಐವತ್ತು ಸಾವಿರ ರೂಪಾಯಿ ಇರ್ಬೋದು, ಒಬ್ಬರಿಗೆ ಒಂದು ಲಕ್ಷ ರೂಪಾಯಿ ಇರ್ಬೋದು. ನಮ್ಮ ಕುರಾನ್ ಹೇಳುತ್ತೆ, ಒಂದು ನೂರು ಒಂದು ನೂರು ರೂಪಾಯಿಗೆ ಎರಡೂವರೆ ರೂಪಾಯಿ ಜಕಾತ್ ತೆಗೀರಂತೆ. ಆ ಎರಡೂವರೆ ರೂಪಾಯಿ ನಿಮ್ಮ ಲಕ್ಷ ರೂಪಾಯಿ ಒಂದು ಪಗಾರ ಇದ್ರೆ ನೀವು ಎರಡೂವರೆ ಸಾವಿರ ರೂಪಾಯಿ ತೆಗೆದು ನಿಮ್ಮ ಮನ್ಯಾಗ ಹೋಗಿ ಒಂದು ಡಬ್ಬ್ಯಾಗ ಹಾಕಿಬಿಡ್ರಿ. ನೀವು ಬಡವರಿಲ್ರಿ, ಶ್ರೀಮಂತರಿಲ್ರಿ, ನಿಮ್ಮ ನೌಕರಿ ನೌಕರಿನ, ಬಿಸ್ನೆಸ್ ಬಿಸ್ನೆಸ್. ಐವತ್ತು ಸಾವಿರ ರೂಪಾಯಿ ಇದ್ರೆ ಹನ್ನೆರಡು ನೂರ ಐವತ್ತು ರೂಪಾಯಿ ಹಾಕಿರಿ. ಅದು ಒಂದು ವರ್ಷ ಕೂಡಿಸಿದ್ರೆ ಲಕ್ಷ ರೂಪಾಯಿ ಇದ್ದಂಗೆ ಇಪ್ಪತ್ತೈದು ಸಾವಿರ ಆಗ್ತಾವ, ಐವತ್ತು ಸಾವಿರ ಇದ್ದಂಗೆ ಹನ್ನೆರಡುವರೆ ಸಾವಿರ ರೂಪಾಯಿ. ಒಂದು ಸಾಮಾನ್ಯ ಮನುಷ್ಯನೂ ಮಾಡ್ಬೋದು. ನನಗೆ ಬರೋದು ಒಂದು ಬಾಡಿಗೆ ರೊಕ್ಕ ಬರ್ತಾವ ನನಗೆ, ಆಮೇಲೆ ಪ್ಲಾಟಿನ ರೊಕ್ಕ ಬರ್ತಾವ. ಆ ರೊಕ್ಕ ನಾನು ಹೊಸ್ಲಾಗ ಬರೋಕ್ಕಿಂತ ಮೊದಲು ಒಂದು ಎರಡು ಚೀಲ ಹಾಕಿ ನಾನು ಬಾಗಿಲಿಗೆ.
ಎರಡೂವರೆ ಸಾವಿರ ರೂಪಾಯಿ ಒಂದು ಹಾಕ್ತೀನಿ, ಒಂದು ಸಾವಿರ ರೂಪಾಯಿ ನನ್ನ ಲಾಭದಾಗಿನ ಒಂದು ಸಾವಿರ ರೂಪಾಯಿ ಹಾಕ್ತೀನಿ, ಅಂದ್ರೆ ಮೂರುವರೆ ಸಾವಿರ ರೂಪಾಯಿ ಹಾಕ್ತೀನಿ ನಾನು ಬಂದಂಥ ರೊಕ್ಕದಾಗ. ಅದು ರೂಲ್ಸ್ ಏನಿದೆ ಕುರಾನ್ದಲ್ಲಿ, ನಾವು ತಿಂದು ಉಂಡು ಉಳಿದ ರೊಕ್ಕದಾಗ ತೆಗಿಬೇಕಂತೈತೆ. ನನಗೆ ಲೆಕ್ಕ ಇಡೋದು ನನಗೆ ಟೈಮ್ ಇಲ್ಲ, ನನಗೆ ಅಷ್ಟಂತ ಪೇಷನ್ಸ್ ಇಲ್ಲ ಅಂತೇಳಿ ನನ್ನ ಹೊಸಲಾಗ ಬಂದ ಕೂಡಲೇ ನಾನು ಮೂರುವರೆ ಸಾವಿರ ರೂಪಾಯಿ ಮೊದಲು ಹಾಕಿಬಿಡ್ತೀನಿ, ಲಕ್ಷ ರೂಪಾಯಿ ಬಂದ ಕೂಡಲೇ. ಆ ಹಾಕಿದ ರೊಕ್ಕ ಒಂದು ವರ್ಷಕ್ಕೆ ಹದಿನೈದು ಅಥವಾ ಇಪ್ಪತ್ತು ಲಕ್ಷ ರೂಪಾಯಿ ಅದು ನಿಮ್ಮಲ್ಲಿ ಖರ್ಚು ಮಾಡಿ ನಮ್ಮ ತಾಯಿ ತಂದೆ ಮುಖ ನಿಮ್ಮಲ್ಲಿ ನೋಡ್ತೀನಿ ನಾನು. ಅದಕ್ಕೆ ಒಬ್ಬಾಕಿ ತಂಗಿದ್ರೆ, ಒಬ್ಬಾಕಿ ಅಕ್ಕಿದ್ರೆ, ಯಾರೇ ಸಂಬಂಧಿಕರಿದ್ರೆ ಅವ್ರ ಮನೆಗೆ ಹೋಗಿ ಮಾತಾಡಿಸಿ ಅವ್ರಿಗೆ ಎಲ್ಲ ಆರೋಗ್ಯ ವಿಚಾರಿಸಿ ಅವ್ರಿಗೆ ಏನು ಬೇಕು ಅದು ಕೊಟ್ಟು ಬಂದರೆ ಅದು ನಮ್ಮ ಮನೆಯೊಳಗೆ ಎಲ್ಲರೂ ಆರೋಗ್ಯವಾಗಿರ್ತಾರಂತ ನನಗೆ ಆಸೆ. ಲಗ್ನ ಮಾಡಿಕೊಟ್ಟವ್ರು ಹೊಳ್ಳಿ ಕೇಳಂಗಿಲ್ಲ ಅವ್ರಿಗೆ, ಹಾಗೆ ಮಾಡಕ್ಕೆ ಹೋಗ್ಬೇಡ್ರಿ. ನನ್ನ ತಾಯಿ ತಂದೆ ತೀರ್ಕೊಂಡಾರ, ನಾ ಅಕ್ಕ ತಂಗಿ ನಾ ಇವತ್ತೂ ಹೋಗಿ, ನನ್ನ ಲಗ್ನ ಆಗಿ ಮೂವತ್ತಾರು ವರ್ಷ ಆತು, ಮತ್ತು ನಮ್ಮ ಅಕ್ಕದ್ರ ಲಗ್ನ ಆಗಿ ಎಷ್ಟು ವರ್ಷ ಆಗಿರ್ಬೇಕು. ಈಗಲೂ ಹೋಗಿ ಅವರ ಆರೋಗ್ಯವನ್ನು ವಿಚಾರಿಸಿ ಅವ್ರಿಗೆ ಮಾತಾಡಿಸಿ ಬಟ್ಟೆ ಬರೆ ಕೊಟ್ಟು ಅವ್ರಿಗೇನು ಅನುಕೂಲ ಇಲ್ಲ ಅದು ಅನುಕೂಲ ಮಾಡಿ ಈಗ ಇವತ್ತು ನಾನು ನಾ ಬರ್ತೀನಿ. ಅವು ನಮ್ಮ ತಾಯಿ ತಂದೆ ಯಾರೇ ಒಂದು ಮುಖದಲ್ಲಿ ಹೊಲ್ತಿರ್ತಾರೆ, ಅವರು ನನ್ನ ಮಗಳಿಗಾರ ಹೊಲ್ತಿರ್ತಾರೆ, ನಮ್ಮ ಅಕ್ಕಗಾರ ಹೊಲ್ತಿರ್ತಾರೆ, ಯಾರಿಗೆ ಹೊಲ್ತಿರ್ತಾರೆ, ಅವ್ರು ಹೋಗಿ ಭೇಟಿಯಾಗಿ ನಾ ಮಾತಾಡಿದ್ರೆ ಆ ನನ್ನ ತಾಯಿ ತಂದೆ ಮುಖ ಅವರಲ್ಲಿ ಕಾಣ್ಬಿಡ್ತೀನಿ ನಾನು.
ಫಲಾನುಭವಿಗಳ ಕಣ್ಣೀರಿನ ಧನ್ಯವಾದ. ಆಯುಬ್ ಮನಿಯಾರ್ ಅವರು ನಮ್ಮ ಪಾಲಿನ ಪರಮೇಶ್ವರ. ನಮ್ಮ ಮಕ್ಕಳೇ ಮಾಡದ ಕಣ್ಣಿನ ಆಪರೇಷನ್ ಅವರು ಮಾಡಿಸಿದ್ದಾರೆ. ಅವರಿಗೆ ಎಲ್ಲ ಹಿರಿಯರ ಆಶೀರ್ವಾದವಿದೆ ಎಂದು ಫಲಾನುಭವಿಗಳಾದ ಮಲ್ಲಮ್ಮ ಮೆಣಸಿನಕಾಯಿ ಹಾಗೂ ಖದೀಜಾಬಿ ಬಡಗಣ್ಣವರ ಭಾವುಕರಾದರು.
ಅಣ್ಣಾರೇ ಅಲ್ರಿ, ನನ್ನ ಮಗ. ಇವತ್ತಿನ ಮಿತಿಗೆ ನನ್ನ ಕಣ್ಣು ತೋರ್ಸೋರು ಯಾರು ಇದ್ದಿಲ್ರಿ. ನಾನು ಅಳಾಕತ್ತಿದ್ದೀನ್ರಿ, ನನಗ ಯಾರು ಪರಿಸ್ಥಿತಿ ಒಳಗೆ ನನ್ಗೆ ಯಾರು ತೋರ್ ಕರ್ಕೊಂಡು ಹೋಗೋರು ಇದ್ದಿಲ್ಲ. ಇಂಥದ್ರೊಳಗೆ ಅವ್ರು ಕರ್ಕೊಂಡು ಹೋಗಿ ಎಲ್ಲರಿಗೂ ಸಾವಿರಾರು ಮಂದಿ ಕರ್ಕೊಂಡು ಎರಡೆರಡು ಗಾಡಿ ಮಂದಿ ಕರ್ಕೊಂಡು ಹೋಗಿ ಅವರು ಭಾಳ ಸಹಾಯ ಮಾಡಿದ್ರಿ. ಅಣಬೇಕಂದ್ರ ನನ್ನ ಮಕ್ಕಳು ನನಗ ತುಂಬಿ ಚರ್ಗಿ ಕೊಡ್ಲಿಲ್ರಿ ಅವರು. ಅವರು ನಮಗ ಅಷ್ಟು ಸಹಾಯ ಮಾಡಿದ್ರಿ. ನಮ್ಮನ್ನ ಬಸ್ನಾಗ ಮನೆಯಲ್ಲಿ ಮನೆಯಾಗ ಗಾಡಿಯಾಗ ಕರ್ಕೊಂಡೋಗಿ ಬಸ್ನಾಗ ಹತ್ತರಿಸಿ ಅಲ್ಲಿಂದ ನಾವು ಹೋದ ಕೂಡಲೇ ಊರಿಗೆ ಮುಟ್ಟಿದ ಕೂಡಲೇ ನಮಗ ವಿಚಾರ ಮಾಡಿದ್ರಿ, ಸದ್ದ ಮಾರಿ ತಕೊಂಡು ನೀವು ಊಟ ಮಾಡ್ಬೇಕು, ಹಸುದು ನಿಮಗ್ ಬಾಳ ಹೊಟ್ಟಿ ಹಸ್ತೈತೆ ಅಂತ ನಮ್ಮನ್ನ ಕರ್ಕೊಂಡೋಗಿ ಮಾರಿ ತೊಳಸಿ ಕ್ಯಾಂಟೀನ್ದಾಗ ಊಟ ಹಾಕ್ಸಿದ್ರಿ ಹೊರದುಂಬ. ಅಲ್ಲಿಂದ ಮತ್ತೆ ಸಂಜಿನಾಗ ಊಟ ಹಾಕಿಸಿದ್ರಿ, ನಾಷ್ಟಾ ರೀ. ಅಲ್ಲಿ ಅವರು ನನ್ನ ಮಗ ಸುಳ್ಳ, ಅವರು ನನ್ನ ಮಗ ಅಂತ ನಾನು ನಂಬಿನ್ರಿ. ಇವತ್ತಿನ ಮಿತಿಗೆ ನಮಗಿಷ್ಟೆಲ್ಲ ಸಹಾಯ ಮಾಡ್ಯಾರ, ನಾ ಬಂದಿನ್ರಿ. ನನಗ ಯಾರು ನನ್ನ ಮಕ್ಕಳಿದ್ರು ತೋರಿಸಲಿಲ್ಲ. ನನ್ನ ತಾಯಿ ತಂದೆ ಕಳ್ಕೊಂಡು ಕುಂತೀವಿ ನಮ್ಮ ಪರಿಸ್ಥಿತಿ ಒಳಗ. ನಾವು ಬಡತನ ಭಾಳ ಐತ್ರಿ. ಅವರೇ ಒಂದು ದೇವರು ಪರಮೇಶ್ವರ ನನಗ ಬಂದು ನಿಂತಾನ, ನನ್ನ ಪರಮೇಶ್ವರ ಬಂದು ನಿಂತಾನ್ರಿ.
ಮಾಡ್ಕೊಂತ ಹೋಗ್ರಿ, ನಮ್ಮ ಮಂತ್ರ ಬಡವರು ಬದುಕೊಂತ ಹೋಗ್ರಿ. ಇಷ್ಟೇ ರೀ, ಮತ್ತೆ ಏನಿಲ್ರಿಪ್ಪ.
ಆಲ್ಮೇಲೆ ವಿರಕ್ತ ಮಠದ ಶ್ರೀ ಜಗದೇವ ಮಲ್ಲಿಬೊಮ್ಮ ಮಹಾಸ್ವಾಮಿಗಳು ಹಾಗೂ ಪ್ರವಚನಕಾರ ಲಾಲ್ ಹುಸೇನ್ ಕಂದಗಲ್ ದಿವ್ಯ ಸಾನ್ನಿಧ್ಯವನ್ನು ವಹಿಸಿ ದಾನಿಯ ಧನ ಶಾಶ್ವತ ಮಿತ್ರವಾಗುವುದು ಜನಸೇವೆಯಲ್ಲೇ, ಬೇರೆಡೆ ನೆಮ್ಮದಿ ಸಿಗುವುದಿಲ್ಲವೆಂದು ಹೇಳಿದರು.
ಮಾರಿ ಅದರ ಒಂದು ಲಕ್ಷ ರೂಪಾಯಿಗೆ ಮೂರುವರೆ ಸಾವಿರ ನಾನು ಹಾಕುತ್ತೇನೆ ಅಂತ ಹೇಳಿದ್ದು, ಆ ಮೂರುವರೆ ಸಾವಿರ ರೂಪಾಯಿಯೇ ಅವರ ಶಾಶ್ವತ ಮಿತ್ರ. ಅದು ಅದು ಅವರಿಗೆ ಶಾಶ್ವತವಾದಂತಹ ಸುಖ ಮತ್ತು ನೆಮ್ಮದಿಯನ್ನು ಕೊಡುವಂತಹ ದುಡ್ಡದು. ಕುರ್ಆನಿನ ಜಕಾತನ ಪ್ರಸ್ತಾಪ ಮಾಡಿದರು. ನಿಮ್ಮ ಅಗತ್ಯಗಳನ್ನು ಮೀರಿದ ಬಳಿಕ ದುಡ್ಡು ನಿಮಗೆ ಉಳಿದರೆ ಇಷ್ಟು ಹಣ ಈ ಸಮಾಜದ ಬಡವರ್ಗ, ಅಸಹಾಯಕ ವರ್ಗಕ್ಕೆ ಅದು ಸೇರಬೇಕು, ನೀವು ಹೋಗಿ ಅದನ್ನು ಮುಟ್ಟಿಸಬೇಕು ಎನ್ನುವಂತಹದ್ದು. ಅವರು ಮಾಡಬಹುದಿತ್ತು, ಬಹಳ ರಹಸ್ಯವಾಗಿಯೂ ಕೂಡ ಈ ಕೆಲಸ ಮಾಡಬಹುದಿತ್ತು. ಆರಂಭದಲ್ಲಿ ಅದು ಬಹಳ ರಹಸ್ಯವಾಗಿ ಕೊಡುವವನು ಆತನು ರಹಸ್ಯವಾಗಿಯೂ ಕೊಡುತ್ತಾನೆ, ಕುರ್ಆನ್ ಹೇಳುತ್ತದೆ ಬಹಿರಂಗವಾಗಿಯೂ ಕೊಡುತ್ತಾನೆ. ಆದರೆ ಮನಸ್ಸು ಮಾತ್ರ ಅದು ಬಹಳ ನಿಸ್ವಾರ್ಥ ಇರ್ತದೆ. ಈಗ ಜನರಿಗೆ ಪರಿಚಯ ಆಗಬೇಕು ಅನ್ನುವಂತಹ ಒಂದೇ ಒಂದು ಉದ್ದೇಶ, ಈ ಒಂದು ಬಹಿರಂಗವಾಗಿ ಜನರಿಗೆ ಈ ಸೇವೆ ತಲುಪುತ್ತಿದೆ ಎನ್ನುವಂತಹದ್ದು ತಿಳಿಸುವುದರ ಉದ್ದೇಶ ಇನ್ನಿತರ ದುಡ್ಡುಳ್ಳವರಲ್ಲಿಯೂ ಕೂಡ ಈ ಒಂದು ಪ್ರಜ್ಞೆ ಜಾಗೃತವಾಗಲಿ, ಅವರು ಸಮಾಜ ಸೇವೆಗೆ ಮುಂದಾಗಲಿ ಎನ್ನುವಂತಹ ಒಂದು ಕಳಕಳಿಯೇ ಇದೆ ಹೊರತು ಪ್ರಚಾರ ಖಂಡಿತ ಅಲ್ಲ ಅನ್ನುವಂತಹದ್ದನ್ನು ನಾನು ತಿಳಿದುಕೊಂಡಿದ್ದೇನೆ.
Not handsome, but I can give hand to some. ಎಷ್ಟು ಅದ್ಭುತವಾಗಿದೆ. But I can give my hand to someone who needs help. Beauty is in heart ಅಂತ ಹೇಳ್ತಾರೆ ಅವ್ರು. ಒಂದ್ ಕಡೆ ಸ್ಟೇಟ್ಮೆಂಟ್ ಕೊಡ್ತಾರೆ ಎ ಪಿ ಜೆ ಅಬ್ದುಲ್ ಕಲಾಂ. ಸೌಂದರ್ಯ ಅನ್ನುವಂಥದ್ದು ಎಲ್ಲಿದೆ ಅಂತ ಕೇಳಿದ್ರೆ ಅದು ಹಾರ್ಟ್ನಾಗಿದೆ. ಅಲ್ಲಾಕೆ ದರ್ಬಾರ್ ಮೇ there high ಅಂಧೇರ್ ನಹಿ ಅಂತ ಹೇಳ್ತೈತಿ ಕುರಾನ್. ಹಂಗಿವತ್ತ ನಮ್ಮ ಅಯ್ಯೂಬ್ ಅವರ ಹೃದಯದಾಗ ಏನಿದೆ ಅಂತ ಕೇಳಿದ್ರೆ ಅಲ್ಲಿ ಅಲ್ಲಾನ ಬೆಳಕು ತುಂಬಿಕೊಂಡದ, ಅದಕ್ಕೆ ಈ ಕೆಲಸ ಮಾಡಕತ್ತದ, ಅದಕ್ಕೆ ಈ ಕೆಲಸ ಮಾಡಕತ್ತದ. ತನ್ನಂಗ ನೋಡಿದರ ಬಿನ್ನಿಲ್ಲ ಬೇದಿಲ್ಲ, ತನ್ನಂಗ ತನ್ನ ಮಗಳಂಗ ನೋಡಿದರ ಕಣ್ಣ ಮುಂದಾದ ಕೈಲಾಸ.
ಕಾರ್ಯಕ್ರಮದಲ್ಲಿ ಆರ್ ಎಸ್ ಹಿರೇಮಠ ಅವರು ಮನಿಯಾರ್ ಅವರ ಕುರಿತು ಸ್ವರಚಿತ ಗೀತೆಯನ್ನ ಹಾಡಿದರು. ಒಟ್ಟು ಇನ್ನೂರಕ್ಕೂ ಹೆಚ್ಚು ಫಲಾನುಭವಿಗಳಿಗೆ ಉಚಿತ ಕನ್ನಡಕ ಹಾಗೂ ಔಷಧಿ ವಿತರಣೆ ನಡೆಯಿತು. ಹದಿನೇಳು ಹಿರಿಯ ನಾಗರಿಕರಿಗೆ ಮಾಶಾಸನ ಗೌರವವನ್ನ ನೀಡಲಾಯಿತು.
ಒಟ್ಟಾರೆಯಾಗಿ ಆಯೂಬ್ ಮನಿಯಾರ್ ಅವರ ಸಮಾಜಮುಖಿ ಹಿಂದೂ ಮುಸ್ಲಿಂ ಭಾವೈಕ್ಯತೆಯ ಶ್ರಾವಣ ಸೌಹಾರ್ದ ಕೂಟದ ಕಾರ್ಯಕ್ರಮ ಯಶಸ್ವಿಯಾಗಿ ಜನಮೆಚ್ಚುಗೆಗೆ ಪಾತ್ರವಾಯಿತು. ಕಾರ್ಯಕ್ರಮದಲ್ಲಿ ಶಂಕರಗೌಡ ಹೊಸಮನಿ, ರೂಪ್ ಸಿಂಗ್ ಲೋನಾರೆ, ಮದನ್ ಸಾಬ್ ಸಾಲೋಡಗಿ, ಪುರಸಭೆಯ ಅಧ್ಯಕ್ಷ ಮೆಹಬೂಬ್ ಗೊಳಸಂಗಿ, ಅಬ್ದುಲ್ ಗನಿ ಕಾಜಿ, ಡಾಕ್ಟರ್ ಎಎ ನಾಲ್ಬಂದ್, ಎಂಎನ್ ಠಾಣೆ, ಆಫ್ತಾಬ್ ಮನಿಯಾರ್, ಆಯಲ್ ಮಮದಾಪುರ್, ಹಾಜಿ ಮಲಂಗ್ ಏಕಿನ್, ದಾದಾ ಎತ್ತಿನಮನಿ ಸೇರಿದಂತೆ ಅನೇಕ ಗಣ್ಯರು, ಫಲಾನುಭವಿಗಳು ಭಾಗವಹಿಸಿದ್ದರು. ಮುಜಾಹಿದೀನ್ ನಮಾಜಕಟ್ಟಿ ಸ್ವಾಗತಿಸಿದರೆ ವಿಜಯಪುರ ವೀರೇಶ್ ವಾಲಿ ತಂಡ ಪ್ರಾರ್ಥಿಸಿದರು. ಶ್ರುತಿ ಜಾಧವ್ ನಿರೂಪಣೆ ಮಾಡಿ ವಂದಿಸಿದರು.
ಅಯ್ಯೂಬ್ ಮನಿಯಾರವರು ಭುವನದ ಭಾಗ್ಯರು, ಅಯ್ಯೂಬ್ ಮನಿಯಾರವರು ಹಗಲಿರುಳೆನ್ನದೆ ದುಡಿದವರಿವರು, ಹದವರಿತು ಬಡವರ ಸೇವೆ ಮಾಡುವರು. ಹಗಲಿರುಳೆನ್ನದೆ ದುಡಿದವರಿವರು, ಹದವರಿತು ಬಡವರ ಸೇವೆ ಮಾಡುವರು. ಐದಲ್ಲ ಹತ್ತಲ್ಲ ವರ್ಷ ಇಪ್ಪತ್ತು, ಐದಲ್ಲ ಹತ್ತಲ್ಲ ವರ್ಷ ಇಪ್ಪತ್ತು, ಬಡವರ ಸೇವೆಯ ಇವರು ಸಿರು. ಭುವನದ ಭಾಗ್ಯರು ಅಯ್ಯೂಬ್ ಮನಿಯರವರು, ಭುವನದ ಭಾಗ್ಯರು ಅಯ್ಯೂಬ್ ಮನಿಯರವರು. ಅವರು ತಂದೆ ಮದನ ಸಾಬ, ಇವರ ತಾಯಿ ಅಮೀನ್ ಅವರು. ದಂಪತಿಗಳ ಪ್ರೀತಿ ಮಗ ಇವರು, ದಂಪತಿಗಳ ಪ್ರೀತಿ ಮಗ ಇವರು. ನಲತವಾಡ ಇವರ ಜನಸಿದ ಊರು. ಭುವನದ ಭಾಗ್ಯರು ಅಯ್ಯೂಬ್ ಮನಿಯರವರು.